ಕೋಆಪರೇಟಿವ್ ಸೊಸೈಟಿಯವರು ಎಂಕ್ವೈರಿ ಮಾಡಿ ಆ, ಆ, ಅಲ್ಲಿ ಇದ್ದಂತ ವಾಸ್ತವಿಕತೆ ಆ, ಆಧಾರದ ಮೇಲೆ ಅವರು ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಯಾರು? Cooperative society government of Karnataka ಅವರು ಕೊಟ್ಟಿರೋದು. ಅದ್ರ ಬೇಸಿಸ್ ಮೇಲೆ ಕಂಟೆಂಟ್ಸ್ ಇರೋದ್ರಿಂದ ಅದ್ರ ಬೇಸಿಸ್ ಮೇಲೆ ಎಫ್ I R ಆಗಿದೆ. ಈಗ ಪಟೇಲ್ ಶಿವಪ್ಪ ಅನ್ನೋ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ, ಅವರು ಮಾಡಿರೋ ತಪ್ಪುಗಳನ್ನ ಜನಗಳಿಗೆ ಫೂಲ್ ಮಾಡೋಕ್ಕೋಸ್ಕರ ಅವರ ಅವರ ಇದು ಅವ್ರ ಹ್ಯಾಬಿಚುವಲ್ ಅಫೆಂಡರ್ಸ್ ಇರೋದ್ರಿಂದ ಅವ್ರಿಗೆ ಸಾ- ಸಾಕಷ್ಟು ಸಪೋರ್ಟ್ ಇರೋದ್ರಿಂದ ಅವ್ರ ಹತ್ರ ಒಂದು ಸುಳ್ಳನ್ನ ನೂರು ಸರಿ ಹೇಳಿ ಹೇಳಿ ಆ ಸುಳ್ಳನ್ನ ಸತ್ಯ ಮಾಡುವಂತ ಭ್ರಮೆಗೆ ಜನಗಳನ್ನ ಕರ್ಕೊಂಡು ಹೋಗೋ ಪ್ರಯತ್ನದಲ್ಲಿ ಅವರಿದ್ದಾರೆ. ನಾನು ಜನದಲ್ಲಿ ನಿವೇದನೆ ಮಾಡ್ಕೊಳ್ಳೋದಿಷ್ಟೇನೆ, ಸತ್ಯಾಂಶ ತಿಳ್ಕೊಂಡು ಸತ್ಯಕ್ಕೆ ನೀವು ಸಹಕಾರ ಮಾಡಿ ಮಾಡಿದ್ರೆ ಈ ಸಮಾಜದ ಭವಿಷ್ಯಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶದಿಂದ ತಾವು ಸತ್ಯಕ್ಕೆ ಸಹಕಾರ ಮಾಡಿ ಅಂತ ಹೇಳಿ ಈ ಮೂಲಕ ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಆ, ನಮ್ಮ ಸ- ಕುಲಬಂಧುಗಳಾದ ಆ, ಇನ್ನೂ ಹಲವರು ಇದ್ದಾರೆ, ಅವರು ಕೂಡ ನಿಮ್ಮ ಮುಂದೆ ಕೆಲವು ಸತ್ಯಾಂಶಗಳನ್ನ ಆ, ಹೇಳ್ತಾರೆ.
ಕೊಡಿ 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 ಕೊಡಿ.
ಆ ಅದರಲ್ಲಿ ಮುಖ್ಯವಾಗಿ ಮ- ನಮ್ಮ ಆ, ಆ, ಕರ್ನಾಟಕ ಸರ್ಕಾರ ಕೋಆಪರೇಟಿವ್ ಸೊಸೈಟಿ ಅವರು ಕೊಟ್ಟಿರುವಂತಹ ರಿಪೋರ್ಟ್ ಅಲ್ಲಿ ಅವರು ತುಂಬಾ ಆ, ವಾಸ್ತವಿಕತೆನ ಚೆನ್ನಾಗಿ ಹೇಳಿದ್ದಾರೆ. ಅವ್ರ ರಿಪೋರ್ಟ್ ಅಲ್ಲಿ ವರ್ಷದ ವಾರ್ಷಿಕ ಮಹಾಸಭೆಗಳನ್ನ ನಡೆಸಿಲ್ಲದಿರುವುದು ದೃಢಪಡುತ್ತದೆ. ಅಲ್ಲದೆ ಸಂಘದಲ್ಲಿ ಯಾವುದೇ ಸಭಾ ನಡವಳಿಗಳು ಪುಸ್ತಕ ಸಹ ಲಭ್ಯವಿಲ್ಲದೆ ಇರುವುದರಿಂದ ಪುಸ್ತಕಗಳನ್ನು ನಿರ್ವಹಿಸದೆ ಕರ್ತವ್ಯ ಲೋಪ ಹಾಗೂ ಕಾಯ್ದೆ ಹಾಗೂ ಬೈಲಾವನ್ನು ಉಲ್ಲಂಘಿಸಿರುವುದು ಕಂಡುಬರುತ್ತದೆ. ಇದು ಈ ಫ್ಯಾಕ್ಟ್, ಈ ವಾಸ್ತವಿಕತೆಯನ್ನ ಹೇಳಿರುವಂತವ್ರು ಯಾರು? ಸ- ಸರ್ಕಾರಿ ಅಧಿಕಾರಿಗಳು. ಇದ್ರ ಬೇಸಿಸ್ ಮೇಲೆ ಅವ್ರ ಮೇಲೆ ಎಫ್ I R ಆಗಿದೆ. ಆ, ಅದಕ್ಕೆ ಪೂರಕವಾಗಿ ಆ, ಕ್ರಮ ಜರುಗಿಲ್ಲ ಅನ್ನೋದು ನಮ್ಗೆ ಅಸಮಾಧಾನ ಇದೆ. ಅದು ಅದು ನಮ್ಮ ಹೋರಾಟ ವಿಚಾರದಲ್ಲಿ ಇದೆ. ಬಟ್ ಈ ಈ ಆ, ಆ, ಮುಖ್ಯವಾಗಿ ಇವಾಗ ತಮ್ಮ ಗಮನಕ್ಕೆ ನಾವು ತರ್ತಾ ಇರೋದೇನೆಂದ್ರೆ ಸತ್ಯಾಂಶಗಳನ್ನ ತಿಳ್ಕೊಳ್ಳಿ ದಯವಿಟ್ಟು. ಆ, ಮ- ಈ ಭ್ರಮೆ ಮಾಡ್ಕ ಜನಗಳನ್ನ ಆ, ಭ್ರಮೆಗೆ ತಳ್ಳಿ ಆ, ಬ- ಬ- ಈ, ಆ, ಅವ್ರದೇ ಆದ ಒಂದು ವ್ಯವಸ್ಥಿತವಾಗಿ ಜನಗಳನ್ನ ಮಿಸ್ಲೀಡ್ ಮಾಡಿ ಬ್ರೈನ್ ವಾಶ್ ಮಾಡುವಂತ ಇದಕ್ಕೆ ಬಲಿಯಾಗಬೇಡಿ ಅಂತ ಹೇಳಿ ನಾನು ನಿಮ್ಗೆ ಹೇಳಿ ಆ, ಈ ನಮ್ಮ ಕುಲಬಂಧುಗಳಿಗೆ ಆ, ಕೆಲವು ಸತ್ಯಗಳನ್ನು ಹೇಳಕ್ಕೆ ಅವಕಾಶ.
ನಮಸ್ಕಾರ ಸಮುದಾಯದ ಬಂಧುಗಳಿಗೆ. ಆ, ನಂದು ಈ ಈ ಇದರಲ್ಲಿ ನಾನು ಒಂದೇ ಒಂದು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇರೋದು, ಈ ಸಂಘ ನಮ್ಮ ಹಾಸನ ಕುರುಬ ಸಮುದಾಯದ ಸಂಘದಲ್ಲಿ ಆಗಿರೋ ಅವ್ಯ ಅವ್ಯವಹಾರಗಳು ಮತ್ತೆ ಅದಕ್ಕೆ ಅದರಲ್ಲಿ ಅದರ ಅಧ್ಯಕ್ಷರು ಅಥವಾ ಅವರ ಸಂಘಟಕರು ಏನ್ ಸರ್ ಮಾಡಿದ್ದಾರೆ ಅದರ ಸತ್ಯಾಸತ್ಯತೆಯನ್ನ ಕುರುಬ ಸಂಘದವರು ಕುರುಬ ಸಂಘದಲ್ಲಿ ಆಗಿರೋ ಸತ್ಯತೆಗಳನ್ನ ಸರ್ಕಾರದ ಅಧಿಕಾರಿಗಳೇ ದೃಢಪಡಿಸಿರುತ್ತಾರೆ. ಆ ವರದಿ ಮೇಲೆ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಬೇಕು ಅಂತೇಳಿ ಆ, ನಾವೆಲ್ಲ ಏನು ಓಡಾಡ್ತಾ ಇದ್ವಿ ಅದ್ರ ಪ್ರಕಾರ ಯಾವುದೂ ಪರಿಶೀಲನೆ ಆಗ್ತಾ ಇಲ್ಲ. ಮತ್ತೆ ಮುಂದಿನ ಆ, ಎಂಕ್ವೈರಿ ಬಗ್ಗೆ ಅವರೇ ಸ್ಟೇ ತಂದಿರ್ತಾರೆ. ಇದು ನಾವೇನು ಪಾರದರ್ಶಕವಾಗಿ ವ್ಯವಹಾರ ಮಾಡಿದ್ರೆ ನಾವ್ಯಾರು ಕೇಳುವಂತ ಕ್ವಶನ್ ಬರೋದಿಲ್ಲ. ಅದ್ರ ಪಾರದರ್ಶಕವಾಗಿ ನಡೆದಿಲ್ಲ ಅನ್ನೋದಕ್ಕೋಸ್ಕರ ನಾವು ಕೇಳ್ತಾ ಇದ್ವಿ. ಇದರಲ್ಲಿ ಅವರೇ ಹೇಳಿರೋ ಪ್ರಕಾರ, ಅವರೇ ಕೊಟ್ಟಿರೋ ವರದಿ ಪ್ರಕಾರ, ಸಂಘದ ಅಧಿನಿಯಮಗಳ ಪ್ರಕಾರ ಯಾವುದೇ ನಡವಳಿಕೆಗಳನ್ನ ಮೇಂಟೈನ್ ಮಾಡಿರೋದಿಲ್ಲ, ಮತ್ತೆ ಅದರಲ್ಲಿ ವಾರ್ಷಿಕ ಸಭೆಗಳನ್ನ ನಡೆದಿರೋದಿಲ್ಲ. ಅದು ಈ ಈ ಎಫ್ I R ಕಾಪಿಲಿ ನಮೂದು ಅವ್ರು ಕೊಟ್ಟಿರೋ ವರದಿ ವರದಿಗಳಲ್ಲೇ ಅದು ನಮೂದಿತವಾಗಿದೆ. ಅದ್ರಲ್ಲಿ ಇನ್ನೊಂದು ಹೇಳ್ಬೇಕು ಅಂದ್ರೆ, ಅವ್ರು ಕೊಟ್ಟಿರುವ ವರದಿ ಪ್ರಕಾರ, ಸಂಘದ ಕಾರ್ಯದರ್ಶಿ, ಸಂಘದ ಅಧ್ಯಕ್ಷರು ಕೊಟ್ಟಿರುವ ವರದಿ ಪ್ರಕಾರ ಸುಮಾರು ಇಪ್ಪತ್ನಾಲ್ಕು ದಾನಿಗಳಿಂದ ಹದಿನೇಳು ಲಕ್ಷ ಮೂವತ್ತೈದು ಲಕ್ಷಗಳು ಸಂಘದ ಖಾತೆಗೆ ಸ್ವೀಕೃತವಾಗಿದೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದೇ ಇದರಲ್ಲಿ ಸಾವಿರದ ಮುನ್ನೂರ ಆರು ಮತ್ತು ಮುನ್ನೂರ ಏಳು ಪ್ರತಿಯೊಬ್ಬರುಗಳನ್ನು ಆ ರೆಸಿಪ್ಟ್ ಬಗ್ಗೆ ಹಣವನ್ನ ಸ್ವೀಕರಿಸಿರೋದು ಇದರಲ್ಲಿ ದಾಖಲೆಯಲ್ಲಿ ದೃಢೀಕರವಾಗಿರುತ್ತೆ. ಸೊ ಇದನ್ನ ಪಾರದರ್ಶಕವಾಗಿ ಎಂಕ್ವೈರಿ ಮಾಡಿ ಸಮಾಜವನ್ನ ಉಳಿಸ್ಬೇಕು, ಸಮಾಜವನ್ನ ಬೆಳೆಸ್ಬೇಕು. ಇದರಿಂದ ಎಲ್ಲಾ ಸಮುದಾಯದ ಸಣ್ಣ ಸಣ್ಣ ಆ, ಆರ್ಥಿಕವಾಗಿ ಹಿಂದುಳಿದವರಿಗೆ, ಆರ್ಥಿಕವಾಗಿ ಹಿಂದುಳಿದಂತಹ ಬಡ ವಿದ್ಯಾರ್ಥಿಗಳಿಗೆ, ಅವ್ರಿಗೆಲ್ಲರಿಗೂ ಈ ಸಂಘದಿಂದ ಸದುಪಯೋಗ ಆಗ್ಬೇಕು. ಆ ಉದ್ದೇಶದಿಂದ ಇದನ್ನ ಕೇಳ್ತಾ ಇದ್ವಿ. ಅದು ಅವ್ರ ಮೇಲೆ ಯಾವುದೇ ಪರ್ಸನಲ್ ಆಗಿ ಯಾವುದಕ್ಕೂ ಯಾರ ಮೇಲೂ ದ್ವೇಷ ಇಲ್ಲ. ಸೊ ಇದನ್ನ ನಾನು ಅವ್ರ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತೀನಿ. Thank you.
ಹಾಂ, ನೀವು ಮಾತಾಡಿ ಸರ್.
ನನ್ನ ನನ್ನ ಕುಲಬಾಂಧವರಿಗೆಲ್ಲರಿಗೂ ಕೂಡ ನಮಸ್ಕರಿಸಿ, ನಮ್ಮ ಸಮಾಜದೊಳಗೆ ಏನು ಅನ್ಯಾಯವಾಗಿದೆ, ನಮ್ಮ ಸಮಾಜಕ್ಕೆ ಇಡೀ ಈ ಹಾಸನ ಜಿಲ್ಲೆಯೊಳಗೆ ಜಿಲ್ಲಾಧ್ಯಕ್ಷರು ನಮ್ಮ ಸಮಾಜ ಬಂಧುಗಳಿಗೆ ಅನ್ಯಾಯವಾಗಿರುವುದನ್ನು ಖಂಡಿಸಿ, ಅಲ್ಲದೆ ಸರ್ಕಾರಿ ಡಿ ಆರ್ ಕೊಟ್ಟಿರುವ ರಿಪೋರ್ಟ್ ಆಧಾರದ ಮೇರೆಗೆ ಎಫ್ I R ಮಾಡಿಸಿದ್ದಾರೆ.
ಲೆಟರಿಂಗ್ ಅದರಲ್ಲಿ ಪಿ ಆರ್
ಇದು ಅಲ್ಲದೆ ನಮ್ಮ ಸಮಾಜದಲ್ಲಿ ಇವರು ಕೊಟ್ಟಿದ್ದಾರೆ ಇಪ್ಪತ್ನಾಲ್ಕು ಜನದ ದಾನಿಗಳಿಂದ ಹದಿನೇಳು ಲಕ್ಷ ನಾವು ಸಂಗ್ರಹಿಸಿದ್ದೀವಿ, ಅದು ಕೂಡ ಖಾತೆಗೆ ಜಮಾ ಆಗಿದೆ ಅಂತ ಹೇಳ್ತಿದ್ದಾರೆ. ಅದೇ ಸಾವಿರದ ಮುನ್ನೂರ ಆರು ಮುನ್ನೂರ ಏಳರಲ್ಲಿ ಒಟ್ಟು ಟೋಟಲು ಒಟ್ಟು ನಲವತ್ತೈದು ಸಾವಿರ ನಗದು ರೂಪದಲ್ಲಿ ಇವರು ಪಡೆದಿರ್ತಾರೆ. ಆದರೆ ಸಾವಿರದ ಮುನ್ನೂರ ಏಳರಿಂದ ಈಚೆಗೆ ಒಂದರಿಂದ ಸಾವಿರದ ಮುನ್ನೂರ ಏಳರವರೆ ಮಧ್ಯ ರಸೀಟು ಏನಾದ್ರು ಅಂತ ಕೇಳಿದಾಗ ಅದಕ್ಕೂ ಕೂಡ ಅವರು ಲೆಕ್ಕ ಕೊಟ್ಟಿಲ್ಲ.
ಎರಡು ಕಳಿಸ್ಬೇಕು ನಮ್ಗೆ ಎರಡು ಒಂದು
ಮತ್ತೊಂದು ವಿಚಾರ ಎಂದರೆ, ನಮ್ಮ ಈ ಬರೀ ನಮ್ಮ ಹಾಸನ ಜಿಲ್ಲೆಯೊಳಗೆ ಮೂರು ಲಕ್ಷ ಜನಾಂಗ ಇರುವ ಈ ಹಾಸನ ಜಿಲ್ಲೆ ಒಳಗೆ ಬರೀ ಇಪ್ಪತ್ನಾಲ್ಕು ಜನದ ಹತ್ರ ಮಾತ್ರ ಇವರು ಸಂಗ್ರಹ ಮಾಡ್ಯವರ.
ಒಂದೇ ಕ್ಲಾಸ್ ಪಿ ಆರ್.
ಏಕೆಂದ್ರೆ ಎಲ್ಲರ ಹತ್ರಲ್ಲೂ ಹೋಗಿ ಸಂಘಕ್ಕೆ ನಾವು ಸಮುದಾಯ ಭವನವನ್ನು ಕಟ್ಟಬೇಕು ಅಂತ ಎರಡು ಸಾವಿರದ ಹದಿನಾಲ್ಕರಿಂದಲೂ ಕೂಡ ಇವರು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಅಧ್ಯಕ್ಷರಾಗಿ ಬಂದವರು. ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಅಧ್ಯಕ್ಷರಾಗಿ ಬಂದು ಅವತ್ತಿನಿಂದ ಸಮುದಾಯ ಭವನವನ್ನು ಕಟ್ತೀವಿ ಕಟ್ತೀವಿ ಅಂತ ಎಲ್ಲ ಸಮಾಜದ ಬಂಧುಗಳ ಹತ್ರ, ಎಲ್ಲ ನಮ್ಮ ಸಮಾಜದ ವರ್ಗಗಳ ಹತ್ರ, ನೌಕರರ ಹತ್ರ, ಉದ್ಯಮಿಗಳ ಹತ್ರ, ಎಲ್ಲರ ಹತ್ರನೂ ಕೂಡ ಹಣ ಹೋಗಿ ಕೇಳಿದ್ದಾರೆ. ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಅದು ಯಾವುದೇ ಲೆಕ್ಕಪತ್ರ ಕೊಡದೆ ಕೊಡದೆ ನಾನು ಇವತ್ತು ಸಮಾಜಕ್ಕೆ ನಾನು ಯಾವುದೇ ಅನ್ಯಾಯ ಮಾಡಿಲ್ಲ.
ನಮ್ಮ ಸಮಾಜದ ಬಂಧುಗಳಿಗೆ ಒಂದು ವಂದನೆಗಳು. ಅವತ್ತು ಶ್ರೀನಾಥ್ ಅವರು ಎಲ್ಲ ದೂರನ್ನು ನೀಡಿದ್ರು. ಇವತ್ತು ನಾವು ಎಲ್ಲ ಒಗ್ಗಟ್ಟಾಗಿ ಒಮ್ಮತದಿಂದ ಎಲ್ಲ ಮತ್ತೆ ದೂರನ್ನು ನೀಡುತ್ತಿದ್ದೇವೆ.